ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಇದೊಂದು Mahindra Supro ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದಣ್ಣ.
ಎಷ್ಟು ಮಾಡಲು?
ಅದು ಎರಡು ಸಾವಿರ ಹದಿನೆಂಟು ಅಣ್ಣ, ಇಪ್ಪತ್ತರಾಗ ರಿಜಿಸ್ಟ್ರೇಷನ್ ಆಗ್ಯದ.
ಓನರ್?
ಓನರ್ ಸಿಂಗಲ್ ಓನರ್ ಅಣ್ಣ.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಅಣ್ಣ?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ ಗಾಡಿದು?
ಎಲ್ಲ ಡಾಕ್ಯುಮೆಂಟು, ಇನ್ಸೂರೆನ್ಸು, ಎಫ್ ಸಿ ಎಲ್ಲ ರೆಡಿ ಮಾಡಿಕೊಡ್ತೀವಿ. ಈಗ ಫ್ರೆಶ್ ಹಾಕ್ಕೊಡ್ತೀವಿ ಎಲ್ಲ.
ಎಷ್ಟಾಗಿ ಮಾಡಿಸ್ಕೊಡ್ತೀರಾ?
ಹಾಂ.
ಲೋನ್ ಐತಲ್ಲ ಗಾಡಿ ಮೇಲೆ?
ಲೋನ್ ಗೀನ್ ಏನಿಲ್ಲ ಅಣ್ಣ, ಇದು ಎಷ್ಟು ಇರ್ತದೆ ಅಷ್ಟೇ.
ಟೈರ್ಗಳು?
ಟೈರ್ ಅಣ್ಣ, ಹಿಂದಿನವು ಒಂದು ಸಿಕ್ಸ್ಟಿ ಪರ್ಸೆಂಟ್ ಅವ, ಮುಂದಿನ ಎರಡು ಹೊಸ ಟೈರು, ಸ್ಟೆಪ್ನಿ ಅದ ಮತ್ತೆ ಫಿಫ್ಟಿ ಪರ್ಸೆಂಟ್.
ಹಾಂ, ಹೌದಾ?
ಹ್ಞೂ.
ಯಾವ್ದಿದು ಮಹೀಂದ್ರ ಸುಪ್ರೋನಾ?
Supro Supro.
Four ಬೋಲ್ಟಾ, ಫೈವ್ ಬೋಲ್ಟ್ ಇದು?
ಫೋರ್ ಬೋಲ್ಟ್ ಅಣ್ಣ.
ಫೋರ್ ಫೋರ್ ಗೇರ್ ಗಾಡಿ ಗಾಡಿ
ಹೌದು.
ಗಾಡಿ ಕಂಡೀಷನ್ ಚೆನ್ನಾಗಿದೆ?
ಫೈವ್ ಗೇರ್ ಗಾಡಿ, ಫೋರ್ ಬೋಲ್ಟ್ ಅದ.
ಫೈವ್ ಗೇರ್ ಗಾಡಿನಾ?
ಹೌದೌದು.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಗಾಡಿ ಕಂಡೀಷನ್ ಚಲೋ ಅದ ಅಣ್ಣ.
ಓಕೆ ಓಕೆ ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಇದು ರಾಯಚೂರು ಅಣ್ಣ.
ರಾಯಚೂರು.
ಹೌದು.
ಅಲ್ಲಿ ಲೋಕಲ್ ಹೊರಗಡೆ ಆಯ್ತಾ?
Local local.
ಹ್ಞೂ, ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಹಾಕ್ಸಿದ್ದೀರಾ?
ಇಲ್ಲ ಅಣ್ಣ, ಏನಿಲ್ಲ ಅಣ್ಣ.
ಇಲ್ಲ. ಎಷ್ಟು ಹೇಳ್ತೀರಾ ರೇಟ್ ಇದು ಗಾಡಿಗೆ?
ಇದು ಮೂರು ಇಪ್ಪತ್ತೈದು ಹೇಳಕತ್ತೀವಿ ಅಣ್ಣ.
ಮೂರು ಇಪ್ಪತ್ತೈದು.
ಹೌದಣ್ಣ.
ಒಂದು ಫೈನಲ್ ಎಷ್ಟಿಗೆ ಆಗ್ತದೆ ಇದು?
ಏನೋ ಒಂದು ಹತ್ತು ಆ ಕಡೆ ಈ ಕಡೆ ಮಾಡಮಣ್ಣ.
ಒಂದು ಹತ್ತು ಸಾವಿರ?
ಹ್ಞೂ.
ಒಂದು ಸಾವಿರ ಆ ಕಡೆ ಈ ಕಡೆ ಮಾಡ್ಕೊಡ್ತೀರಾ?
ಹೌದಣ್ಣ.
ಈಗ ಎಷ್ಟು ಹೇಳ್ತೀರಾ, ಮೂರು?
ಮೂರು ಇಪ್ಪತ್ತೈದು.
ಮೂರು ಇಪ್ಪತ್ತೈದು. ಹ್ಞೂ, ಮಾಡಲ್ ಎಷ್ಟಿದೆ ಗಾಡಿ?
ಎರಡು ಸಾವಿರ ಹದಿನೆಂಟು, ಇಪ್ಪತ್ತರಾಗ ರಿಜಿಸ್ಟ್ರೇಷನ್ ಆಗ್ಯದ.
ಹ್ಞೂ, ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓಕೆ ಅಣ್ಣ, ಮಾಡೋಣ. ಓಕೆ ಅಣ್ಣ, ಓಕೆ ಅಣ್ಣ, ಮಾಡಮಣ್ಣ.
Thank you.
ಹ್ಞೂ.